ಅಧ್ಯಕ್ಷರು ಮತ್ತು ಸದಸ್ಯರ ಬೀಳ್ಕೊಡುಗೆ ಸಮಾರಂಭ ಅದ್ಧೂರಿ. ಶ್ರೀನಿವಾಸಪುರ ಪುರಸಭೆಯಿಂದ ಶನಿವಾರ ಪುರಸಭೆ ಕಾರ್ಯಾಲಯದಲ್ಲಿ ಅಧ್ಯಕ್ಷರು ಹಾಗೂ ಸದಸ್ಯರ ಬೀಳ್ಕೊಡುಗೆ ಸಮಾರಂಭವನ್ನು ಅದ್ಧೂರಿಯಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ನಿರ್ಗಮನ ಅಧ್ಯಕ್ಷರಾದ ಬಿಆರ್ ಭಾಸ್ಕರ್ ಅವರಿಗೆ ವಿಶೇಷ ಗೌರವ ಸಲ್ಲಿಸಲಾಯಿತು. ಇದೇ ವೇಳೆ ಎಲ್ಲ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಸನ್ಮಾನ ಮಾಡಲಾಯಿತು. 1 ವರ್ಷ 4 ತಿಂಗಳ ಸಾಧನೆಗಳ ಹಂಚಿಕೆ, ಸಂತೋಷ ಮತ್ತು ಕೃತಜ್ಞತೆಯ ವಾತಾವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಮಾತನಾಡಿ, ತಮ್ಮ 1 ವರ್ಷ 4 ತಿಂಗಳ ಅವಧಿಯ ಸಾಧನೆಗಳನ್ನು ಹಂಚಿಕೊಂಡರು. ನಮ್ಮ ಅವಧಿಯಲ್ಲಿ ಪಟ್ಟಣದ ಅಭಿವೃದ್ಧಿ ಹಾಗೂ ನಾಗರಿಕರ ಜೀವನ ಮಟ್ಟ ಸುಧಾರಿಸುವ ಹಲವು ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಪುರಸಭಾ ವ್ಯಾಪ್ತಿಯಲ್ಲಿ ಫುಡ್ ಕೋರ್ಟ್ ನಿರ್ಮಾಣ, ಬಡ ಬೀದಿ ವ್ಯಾಪಾರಿಗಳಿಗೆ ಸೌಲಭ್ಯಗಳನ್ನು ಒದಗಿಸುವಿಕೆ, ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ಸುಧಾರಣೆ ಹಾಗೂ 3000ಕ್ಕೂ ಹೆಚ್ಚು ಇ-ಸ್ವತ್ತು ಖಾತೆಗಳ ನಿರ್ಮಾಣ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ ಅಂತ ತಿಳಿಸಿದರು.
ನಮ್ಮ ಅಂಬೇಡ್ಕರ್ ಪಾರ್ಕ್ ಆಗ್ಬೋದು, ಫುಡ್ ಕೋರ್ಟ್ ಆಗ್ಬೋದು, MG road ಆಗ್ಬೋದು, ಯಾವುದೇ ವಾರ್ಡಲ್ಲಿ ನೀರಿದೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡು. ಅದು ನೋವು ಸಂಗತಿ ಏನಂದ್ರೆ 15 ಕೋಟಿ ಹಂಗೆ ಉಳೀತು. 15 ಕೋಟಿ ಕೆಲಸ ಆಗಿ ಇನ್ನೂ ನಮ್ಮ ಶ್ರೀನಿವಾಸಪುರ ಚೆನ್ನಾಗಿ ಆಗ್ತಾ ಇತ್ತು. ಕೆಲವು ಕಾರಣಗಳಿಂದ ಅದನ್ನ ಮಿಸ್ ಆಗಿದೆ. ಅದು ಯಾರ್ದು ತಪ್ಪು ಅನ್ನೋದು ಅಂತ ಭಾವಿಸೋದು ಬೇಡ. ಮತ್ತೆ ಏನು ನೀವು 5 ವರ್ಷ ಕಾಲಾವಕಾಶ ನೀವು ನಡ್ಕೊಂಡ್ ಬಂದಿದ್ರು, ಯಾವುದೇ ಮೀಟಿಂಗ್ ಅಲ್ಲಿ ಕೆಲವು ಸಂದರ್ಭದಲ್ಲಿ ನಮಗೂ ನಿಮಗೂ ಮಾತುಗಳು ಇದ್ದಿರ್ತವೆ. ಅದನ್ನ ಯಾರು ಮನಸ್ಸಲ್ಲಿ ಇಟ್ಕೋಬಾರ್ದು. ಯಾಕಂದ್ರೆ ಸಂದರ್ಭ ಪಕ್ಷ ಬಂದಾಗ ಸಂದರ್ಭ ತಕ್ಕಂಗೆ ಮಾತಾಡ್ತೀವಿ. ಅಧ್ಯಕ್ಷರ ಮೇಲೆ ಆಗ್ಬೋದು, ಬೇರೆಯವ್ರು ಆಗ್ಬೋದು, ಕೌನ್ಸಿಲರ್ ಆಗ್ಬೋದು, ಯಾವ ಒಂದು ಮಾತು ಮಾತು ಬೆಳೆದಾಗ ಯಾವ್ದು ಏನಂದ್ರೆ ಯಾವ್ದು ಇಟ್ಕೋಕ್ ಹೋಗಿಲ್ಲ. ಅದನ್ನ ಯಾರು ಮನಸ್ತಾಪ ಮಾಡ್ಕೊಡ್ತೀರಾ. ಮುಂದೆ ಬರುವ ಚುನಾವಣೆಯಲ್ಲಿ ನೀವೇನು ನೀವು 23 ಜನ ಆಯ್ಕೆ ಆಗಿದ್ದೀರಾ, ಮತ್ತೆ ನೀವು ಎಲ್ಲರೂ ನಿಂತ್ಕೊಂಡು ಆಯ್ಕೆ ಬರ್ಬೇಕಂತ ಹೇಳಿ ಎಲ್ರಿಗೂ ಶುಭ ಕೋರ್ತಾ ನಾಲ್ಕು ಮಾತುಗಳಲ್ಲಿ ಆಡಲಿಕ್ಕೆ ಎಲ್ಲ ಜೈ.
ನೀವೆಲ್ಲರೂ ಸೇರಿ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ಇಂಥ ಅವಧಿ ಅವರ ಅವಧಿ ಅಂತಂದ್ರೆ ಇಲ್ಲ, ನಿಮ್ಮ ತಂಡ ಒಟ್ಟಾಗಿ ಕೆಲಸ ಮಾಡಿದ್ದೀರಿ. ಭಾಸ್ಕರ್ ಅವರು ಸಹ ಬಹಳ ಅತ್ಯುತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಈ ಯಾವುದೇ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡುವಾಗ ಟೀಕೆ ಟಿಪ್ಪಣಿಗಳು ಸಹಜ, ಅದು ಬಂದೇ ಬರ್ತದೆ. 100% ಎಲ್ರಿಗೂ ನಾವು ಒಳ್ಳೆಯವರಾಗೋದಿಲ್ಲ. ಅದ್ರೊಳಗ ಇರೋದು ಮಾತಾಡ್ತಕ್ಕಂಥ ಸಹಜವಾಗಿರ್ತದೆ. ನನ್ನ ಮಟ್ಟಿಗೆ ನಾನು ಈ ಪಟ್ಟಣದ ಸಾರ್ವಜನಿಕನಾಗಿ ನಮಗೆ ತೃಪ್ತಿ ತಂದಿದೆ ನಿಮ್ಮ ಆಡಳಿತ ಅವಧಿ. ಭಗವಂತ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಬೇಕು. ನೀವೆಲ್ಲರೂ ಇರ್ತಕ್ಕಂಥವ್ರಿಗೆ ಭಗವಂತ ಮತ್ತೆ ಅವಕಾಶ ಕೊಟ್ಟು ನೀವೆಲ್ಲ ಆರಿಸಿಕೊಂಡು ಮತ್ತೆ ಈ ಪಟ್ಟಣದ ಸೇವೆ ಮಾಡೋಕ್ಕೆ ನಿಮ್ಗೆಲ್ರಿಗೂ ಅವಕಾಶ ಕಲ್ಪಿಸಬೇಕು ಭಗವಂತನ ಪ್ರಾರ್ಥಿಸ್ತಾ, ನಮ್ಮನ್ನು ನೀವು ಕರೆಸಿ ಗೌರವ ಕೊಟ್ಟು ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ತಲೆಬಾಗಿ ನಮಸ್ಕರಿಸುತ್ತೇನೆ. ಜೈ ಹಿಂದ್.
ನನ್ನ ಅಣ್ಣಂದರು ಹಾಗೂ ಅಕ್ಕಂದ್ರೆ, ಇವತ್ತು ಏನಿದು ಅಭಿನಂದನಾ ಸಮಾರಂಭ? ನಾವೇನ ಇವಾಗ ಹೇಳಾಕ್ತೀವಿ ಅನ್ಕೊಂಡಿದ್ರೆ ಯಾರಾದ್ರೂ ಇದೆ ಪುನಃ ಎಲ್ಲ ಇಲ್ಲಿ ಬರೋರ ತಾನೆ? ಒಂಚೂರು ಖುಷಿಯಾಗಿ ಯಾಕೆ ಇಷ್ಟೊಂದು ಸಪ್ಪಗಿದ್ದೀರಾ? ಯಾಕೆ ಶಬೀರ ಮಾಡ್ಬಿಡು, ಬಿಟ್ಟು ಬಿಡು, ಮಾತಾಡಿ ಅಂತದ್ದು.
ಮಾಡಬೇಡಿ. ನಾವು ಯಾವುದೇ ಮೀಟಿಂಗ್ ತಗೊಂಡ್ರು ಫಸ್ಟ್ ನಮ್ಮ ಶರೀರ ಯಾವ್ದಾದ್ರು ಇದು ರೆಸಲ್ಯೂಷನ್ ಮಾಡ್ಬೇಕಂದ್ರೆ ಮಾಡಬೇಡಿ, ಬಿಟ್ಬಿಡಿ. ಅವ್ರದ್ದೇ ವಾಯ್ಸ್ ಇರ್ತಾ ಇತ್ತು ಜಾಸ್ತಿ. ಇವತ್ತೇನು ನಾವು ಸದಸ್ಯರು ಕೂತಿದ್ದೀವಿ, ನಾನಾ ಭಿನ್ನಾಭಿಪ್ರಾಯ ಇದ್ರೇನು ಯಾವಾಗ ಒಂದು ಸಬ್ಜೆಕ್ಟ್ ಬಂದ್ರೆ ಊರಿನ ಹಿತದೃಷ್ಟಿಯಿಂದ ಎಲ್ಲದಕ್ಕೂ ಒಳ್ಳೆ ಡಿಸಿಷನ್ ಮಾಡಿದೀವಿ. ನಮಗೆ ತುಂಬಾ ಕಡಿಮೆ ಪೀರಿಯಡ್, ಮ್ಯಾಕ್ಸಿಮಮ್ 14 ಮಂತ್ಸ್. ಅದರಲ್ಲಿ ಸ್ಟಾರ್ಟಿಂಗ್ ಒಂದು 2ರಿಂದ 3 ತಿಂಗಳು ಪುರಸಭೆ ಅಂದ್ರೆ ಏನು ಎತ್ತ ಅನ್ನೋದು ತಿಳ್ಕೊಳೋದ್ರಲ್ಲಿ ಕಾಲ ಕಳೆದೋಗುತ್ತೆ. ಅದಾದ್ಮೇಲೆ ತಿಳ್ಕೊಂಡು ಕಾರ್ಯನಿರ್ವಹಿಸಿ ಮುಂದೆ ಬಂದಾಗ ನಮ್ಮ ಸಹಕಾರ ನೀಡಿದ ಚೀಫ್ ಆಫೀಸರ್, ಎಲ್ಲ ಅಧಿಕಾರಿ ವರ್ಗಗಳಿಗೂ ನಮ್ಮ ತುಂಬಾ ಧನ್ಯವಾಗಿರ್ತೇನೆ. ನಾನು ಫಸ್ಟ್ ಪುರಸಭೆ ಸದಸ್ಯನಾದಾಗ ಸಮಸ್ಯೆ ಇದ್ದಿದ್ದೆ ಖಾತಾ ಖಾತಾ ಅಂತ. ಎಲ್ಲಿ ಹೋದ್ರೆ ಖಾತಾಗಳು ಸಿಕ್ಕಾಪಟ್ಟೆ ಸಮಸ್ಯೆ, ಖಾತಾಗಳೇ ಆಗಲ್ಲ ಮುನ್ಸಿಪಾಲಿಟಿಯಲ್ಲಿ. ಏನ್ ಹೇಳಿದ್ರೆ ಖಾತಾಗಳು ಅಷ್ಟು ಇಷ್ಟು ಅಂತ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಒಂದು ವರ್ಷ ಅವಧಿಯಲ್ಲಿ 3554 ಖಾತಾಗಳು ನಮಗೆ 3554 ಖಾತಾಗಳು ಶ್ರೀನಿವಾಸಪುರ ಪುರಸಭೆಯಿಂದ ಶ್ರೀನಿವಾಸಪುರ ಪಟ್ಟಣದ ಜನತೆಗೆ ಇವತ್ತು ನಾವೇನ್ ಮಾಡ್ಕೊಟ್ಟಿದೀವಿ, ಇದು ಮೈಲ್ಗಲ್ಲೆ ಅಂತ ತಿಳ್ಕೋಬೇಕು. ಇದು ಎಲ್ಲ ನಮ್ಮ ಪುರಸಭಾ ಸದಸ್ಯರಿಂದ ಸಹಕಾರದಿಂದ ಮಾತ್ರ ಆಗೋ ಸಾಧ್ಯ. ನಾನಾಗ್ಲಿ ನಮ್ಮ ಚೀಫ್ ಆಫೀಸರ್ ಆಗಿ ಆಗೋಗ್ಬಿಡ್ತಾರೆ, ನಾವು ಮಾಡ್ಕೊಟ್ಬಿಡ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ. ನೀವು ಈ ಖಾತಾ ನಕಲು 2000, ಈ ಖಾತಾ ತಿದ್ದುಪಡಿ 183, ಈ ಖಾತಾ ನವೀಕರಣ ಹೊಸ ಈ ಖಾತಾ 1163, ಒಟ್ಟಿಗೆ 3554 ಖಾತಾಗಳು ವಿತಿನ್ 1 ಇಯರ್ ಪೀರಿಯಡ್ ಅಲ್ಲಿ 2023 8ರಿಂದ 8/11/2025 ಕೊಟ್ಟರು. ಈ ಸೊತ್ತು ಇದು ಆನ್ಲೈನ್ ಅಲ್ಲಿ ಸಿಗುತ್ತೆ. ಇದು ಶ್ರೀನಿವಾಸಪುರ ಪುರಸಭೆ ಜನತೆಗೆ ಆಗಿರೋ ಅನುಕೂಲ ಪುರಸಭೆ ವತಿಯಿಂದ. ಎರಡನೇದು, ಯಾರು ಅಂತ ಇದ್ರು ಕೋಟಿಗಳಾಗ್ತಿದೆ ಹಗರಣ ಮುನ್ಸಿಪಾಲಿಟಿಯಲ್ಲಿ ಅಂತ. ನಮ್ಮ ಮುನ್ಸಿಪಾಲಿಟಿ ಬಜೆಟ್ ಇರೋದೇ 87,56,000 ಉಳಿತಾಯ. ಎಷ್ಟು? 87 ಲಕ್ಷ. ಇವತ್ತು ನಮ್ಮ ಪುರಸಭೆಗೆ ನಾನು ಅಧ್ಯಕ್ಷನಾದ್ಮೇಲೆ ನಮ್ಮ ಸದಸ್ಯರ ಜೊತೆ ನಾವೆಲ್ಲ ಚರ್ಚೆ ಮಾಡಿದಾಗ ನಮ್ಗೆ ಯಾವ್ದು ಹೊಸ ಗ್ರಾಂಟ್ ಬಂದಿಲ್ಲ ಸರ್ಕಾರದಿಂದ, ಯಾವ SFC ಬಂದಿಲ್ಲ, ಯಾವ 15 ಫೈನಾನ್ಸ್ ಬಂದಿಲ್ಲ. 15 ಫೈನಾನ್ಸ್ ಅಲ್ಲಿ ಟೆಂಡರ್ ಕರೀರಿ ಅಂದ್ರು ಇವತ್ತು ಹಣ ಬಿಡುಗಡೆ ಆಗಿಲ್ಲ. ಇವತ್ತು ಕಾಂಟ್ರಾಕ್ಟ್ ಪರಿಸ್ಥಿತಿ ಏನಾಗಿದೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತು. ಅಂತ ನಾವು ಕಾಂಟ್ರಾಕ್ಟರ್ ಕೈ ಕಾಲು ಇಟ್ಕೊಂಡು ಏನೋ ಒಂದು ಕಾಮಗಾರಿ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಕೆಲಸಗಳು ಮಾಡಿಸಿದೀವಿ. ಅಂಬೇಡ್ಕರ್ ಪಾರ್ಕ್ ಆಗಲಿ, ಫುಟ್ಪಾತ್ಗಳಾಗಲಿ, ಶ್ರೀನಿವಾಸಪುರದಲ್ಲಿ ನೀವು ಹಳ್ಳಿಗಳಿಗೆ ಹೋದ್ರೆ ಯಾವ ಹಳ್ಳಿಗಾದ್ರೂ ಹೋಗಿ ಪ್ರತಿ ಕಾಲುವೆ ಮೇಲೆ ಸ್ಲಾಬ್ ಹಾಕೊಂಡಿದ್ದಾರೆ. ಯಾಕಂದ್ರೆ ಸೊಳ್ಳೆಗಳ ಮಕ್ಕಳಿಗೆ ಡೆಂಗು ಜ್ವರಗಳು ಬರಬಾರ್ದು, ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಶ್ರೀನಿವಾಸಪುರದ ಜನರಿಗಿಲ್ಲ.
ಎರಡನೇದು ಫುಟ್ಪಾತ್. ನೀವು ಸಣ್ಣ ಪುರಸಭೆಗೆ ಹೋದ್ರೆ ಇವತ್ತು ಯಾವ ತಾಲೂಕಲ್ಲಿ ಮುಳಬಾಗಿಲು ತಗೊಳ್ರಿ, ಬೈಪಾಸ್ ಇಂದ ಹಿಡಿದು ಆ ಕಡೆ ಬೈಪಾಸ್ ಅಲ್ಲಿ ಇವರೆಗೂ ಫುಟ್ಪಾತ್ ವ್ಯವಸ್ಥೆ ಇದೆ. ಸೀನಿಯರ್ ಸಿಟಿಸನ್ ವಾಕಿಂಗ್ ಪಾತ್ ಇದೆ. ನಮ್ಮ ಶ್ರೀನಿವಾಸಪುರದಲ್ಲಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಒಂದು ಸ್ಟೇಡಿಯಂ ಬಿಟ್ಟರೆ ಇಲ್ಲ ರೈಲ್ವೆ ಸ್ಟೇಷನ್ ಹೋಗ್ಬೇಕು ವಾಕಿಂಗ್ ಮಾಡ್ಬೇಕು ಅಂದ್ರೆ. ಸಾರ್ವಜನಿಕರಿಗೆ ಎಲ್ಲಾದ್ರೂ ಒಂದು 5 ನಿಮಿಷ ಸೀನಿಯರ್ ಸಿಟಿಸನ್ ಒಂದು ಪಾರ್ಕ್ ಕೂತ್ಕೊಂಡು ರಿಲ್ಯಾಕ್ಸ್ ಆಗೋಣ ಅನ್ನೋ ಜಾಗ ಇರಲಿಲ್ಲ. ಅದನ್ನೆಲ್ಲ ಗುರುತು ಮಾಡಿ ಆ ಉದ್ದೇಶ ಇಟ್ಕೊಂಡು ಅಂಬೇಡ್ಕರ್ ಪಾರ್ಕ್ ಆಗಲಿ, ಆ ವೇಣು ಸ್ಕೂಲ್ ಮುಂದೆ ಇರೋ ಜಂಗಲ್ ಆಗಿತ್ತು ಪಾರ್ಕ್, ಅದನ್ನೆಲ್ಲ ಕ್ಲೀನಾಗಿ ತೆರವು ಮಾಡಿಸಿ ಇರೋ ಬಜೆಟ್ ಅಲ್ಲಿ ಕೂತ್ಕೊಂಡು ವ್ಯವಸ್ಥೆ ಮಾಡಿ ಈಗ ಏನು ನಾವು ಫುಡ್ ಕೋರ್ಟ್ ಅನ್ನೋ ವ್ಯವಸ್ಥೆ ಮಾಡಿದ್ವಿ. ಅವರು ಇವತ್ತು ಅವ್ರ ಕುಟುಂಬಗಳು ಅದರ ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದು ಅವ್ರನ್ನೇ ನೀವು ಕೇಳಿ ತಿಳ್ಕೊಬೇಕು. ಯಾಕೆಂದ್ರೆ ಸಣ್ಣದಾಗಿ ಮಳೆ ಬಂದ್ರೆ ಅವ್ರ ವ್ಯಾಪಾರ ಇಲ್ಲ, ಅವರು ಅಂಗಡಿ ಮುಚ್ಕೊಂಡು ಹೋಗ್ಬೇಕಾಗಿದೆ. ಯಾವ ಜನರು ಮಳೆ ಕೂತ್ಕೊಂಡಾಗ ಪಾನಿಪುರಿ ಆಗಲಿ ಇಡ್ಲಿ ಆಗಲಿ ತಿನ್ನೋರು ಇರ್ತಾ ಇರ್ಲಿಲ್ಲ, ಅಷ್ಟು ವಾಪಸ್ ಹೋಗೋರು. ಇವತ್ತು ಫುಡ್ ಕೋರ್ಟ್ ಪ್ರಪ್ರಥಮವಾಗಿ ಶ್ರೀನಿವಾಸಪುರದಲ್ಲೇ ಫಸ್ಟ್ ಓಪನ್ ಆಗಿದೆ. ಇವತ್ತು ಕೋಲಾರಲ್ಲಿ ಓಪನ್ ಆಗಿದೆ. ಆ ಫುಡ್ ಕೋರ್ಟ್ ಓಪನ್ ಮಾಡಿದಾಗ ಸುಮಾರು ಜನ ನಮಗೆ 1 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಅಂತ ಆಮಿಷಗಳು. ನಮ್ಮ ಸದಸ್ಯರು ನಾವು, ಏಯ್, ಯಾರು ಆಕ್ಚುಲಿ ಅಲ್ಲಿ ಫುಟ್ಪಾತ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ, ಯಾರು ಜೆನ್ಯೂನ್ ಆಗಿದ್ದಾರೆ, ಯಾರಿದ್ರೆ ಅವರು ಓಪನ್ ಆಗಿ ಅವರೇ ಒಂದು ಲ್ಯಾಟ್ರಿ ಇರಬೇಕು, ಅವ್ರ ಹೆಸರಲ್ಲಿ ಅವರೇ ಅಲಾಟ್ ಆಗಬೇಕು. ಮತ್ತೆ ಆ ಜಾಗ ಅವ್ರದಲ್ಲ, ಯಾವತ್ತಿದ್ರೂ ಪುರಸಭೆ ಆ ಜಾಗ ಅವ್ರು ಉಪಯೋಗಿಸ್ಕೋಬಹುದು. ಎತ್ಕೊಂಡು ಬರ್ಬೇಕು, ಅಂಗಡಿ ಇಟ್ಕೋಬೇಕು, ವ್ಯಾಪಾರ ಮಾಡಬೇಕು, ಒಂದು ಗಾಡಿ ವಾಪಸ್ ತಗೊಂಡು ಹೋಗ್ಬೇಕು. ಇದೇ ಸಿಸ್ಟಮ್ ಅಲ್ಲೇ ಇವತ್ತು ಪುರಸಭೆ ಆಗಿದೆ. ಇಲ್ಲಿ ನಮ್ಮ ಫುಡ್ ಕೋರ್ಟ್ ನಡೀತಾ ಇದೆ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಾವು ಅವ್ರಿಗೆಲ್ಲ ಸ್ವಚ್ಛತೆ ಅಂತ ಹೇಳ್ಬಿಟ್ಟು ತಿಂಗಳಿಗೆ 100 ರೂಪಾಯಿ ಏನು ನಮ್ಮ ಟ್ಯಾಂಕರ್ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಜೆಟ್ಟಿಂಗ್ ಮಿಷನ್ ಕ್ಲೀನ್ ಮಾಡ್ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಟ್ಟಿರೋದು. ಅವ್ರು ಚಾರ್ಜ್ ಮಾಡ್ತಾ ಇರೋದು ಬರೀ 100 ರೂಪಾಯಿ. ಅದು ಬಿಟ್ಟು ಯಾವುದೇ ರೀತಿ ಹಣ ಆಗಲಿ, ಲಂಚ ಆಗಲಿ, ಇನ್ನೊಂದಾಗ್ಲಿ ಅದು ಕೇಳಿ ಪಡೆದು ಅಂಗಡಿಗೆ ಅಲಾಟ್ ಮಾಡೋ ವ್ಯವಸ್ಥೆನೇ ಇಲ್ಲ. ನೀವು ಕಂಡಿರ್ತೀರ, ಇವತ್ತು ಅಲ್ಲಿರೋರು ನಿನ್ನೆ ಎಲ್ಲ ಮೊನ್ನೆ ಒಂದು ದಿವಸ ಅಲ್ಲೇ ನಿಂತಿದ್ದೆ, ನರಸಿಂಹಸ್ವಾಮಿ ದೇವಸ್ಥಾನ ಪೂಜೆಗೆ ಹಾಕ್ಬೇಕಾದ್ರೆ ಅಂದ್ರೆ 7:45 8 ಗಂಟೆಗೆ ಒಬ್ಬ ಪಾನಿಪುರಿ ಅಂಗಡಿ ಕಳ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ನಾನು 9 ಗಂಟೆಗೆ ಹೋಗಿರ್ತಾರೆ, ಎಷ್ಟು ಬೇಗ ಆಗ್ತಿದೆ, ಸುಸ್ತಾಗಿ ಬರೋಣ ಅಂತ. ಇಲ್ಲ ಅಣ್ಣ, ಬೆಳಗ್ಗೆ ಬಂದು ವ್ಯಾಪಾರ ಆಗುತ್ತೆ ಅನ್ನೋದು. ಅಂದ್ರೆ ವ್ಯಾಪಾರ ಅಷ್ಟು ಪಿಕಪ್ ಆಗಿದೆ ಅಲ್ಲಿರೋರಿಗೆ. ಸುಮಾರು 9-10 ಗಂಟೆವರೆಗೂ ಕಾಯೋರು, 7:30, 8 ಗಂಟೆ, 9 ಗಂಟೆ ವ್ಯಾಪಾರ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದಾರೆ. ಅದರಿಂದ ಜನರು ಎಷ್ಟು ಅನುಕೂಲ ಪಡ್ತಾ ಇದ್ದಾರೆ ಅಲ್ಲಿ ಅಂದ್ಬಿಟ್ಟು ನೀವು ಗ್ರಹಿಸ್ಕೋಬಹುದು. ಇದು ಶ್ರೀನಿವಾಸಪುರದ ಮೇಲ್ಗಡೆ ಅಂದ್ಬಿಟ್ಟು ನಾವು ಯಾವುದೇ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಲ್ಯಾಟ್ರಿ ಸಿಸ್ಟಮ್ ಆಗ್ಬೋದು, ಈಗ ಅಲಾಟ್ ಮಾಡ್ತಾ ಗೊತ್ತಿಲ್ಲ. ಇಲ್ಲಿ ಮಾತ್ರ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಮೀಡಿಯಾ ಮಿತ್ರರು ಇದ್ರು ಅವತ್ತು ಹೆಂಗ್ ಮಾಡಿದ್ವಿ ನಾವು ಅನ್ನೋದು. ಅವರೇ ಲ್ಯಾಟ್ರಿ ಇದ್ರು, ಅವರೇ ಅಂಗಡಿ ಅಲಾಟ್ ಮಾಡ್ಕೊಂಡು ಅವರೇ ಕೂತ್ಕೊಂಡು ಇದೆಲ್ಲ ಆಗಿದ್ದು ಓನ್ಲಿ because of.
ನಮ್ಮ ಪುರಸಭೆ ಸದಸ್ಯರು ಯಾರೇ ಆಗಲಿ ಈಗೆಲ್ಲ ಇದು ನಾವು ತಪ್ಪು ಮಾಡಿದೀವಿ ಅನ್ನೋ ಒಂದು ಚಕಾರ ಜನರಿಗೆ ಅನುಕೂಲ ಆಗ್ತಾ ಇದೆ, ಎಲ್ಲ ಜನರಿಗೋಸ್ಕರ ಮಾಡ್ತಾ ಇದೀವಿ ಹಾಗೆ ಅನ್ನೋ ಉದ್ದೇಶ ಬಂದಿತ್ತು. ಆ ಉದ್ದೇಶಕ್ಕೆ ನಮ್ಮ ಚೀಫ್ ಆಫೀಸರ್ ಆಗಲಿ, ವೈಸ್ ಪ್ರೆಸಿಡೆಂಟ್ ಆಗಲಿ ನಾವು ಸಹಕಾರ ನೀಡಿದ್ವಿ, ಕೆಲಸಗಳಾಯಿತು. ಇವತ್ತು ಫುಡ್ ಕೋರ್ಟು, ಅಂಬೇಡ್ಕರ್ ಪಾರ್ಕ್ ಆಗಿರ್ಬೋದು, ಆ ಪಾರ್ಕ್ ಆಗಿರ್ಬೋದು, ನಮ್ಮ ಮೀಟಿಂಗ್ ಅಲ್ಲಿ ಹೇಳ್ತೀನಿ, ಇವೆಲ್ಲ ಗ್ರಾಂಟ್ಗಳು ನಮ್ಗೆ ಇರಲಿಲ್ಲ. ಇದು ಯಾವ DC grant ಅಲ್ಲ, ಇಲ್ಲಾಂದ್ರೆ ಎಲ್ಲಿಂದ ನಮ್ಮ ಫಂಡ್ಸ್ ಬಂದಿದೆ ಅನ್ನೋದಿಲ್ಲ. ಇದೆಲ್ಲ ಮಾಡೋದು ಪುರಸಭಾ ಗ್ರಾಂಟ್ ಅಲ್ಲೇ. ಎಲ್ಲ ಪುರಸಭೆ ಗ್ರಾಂಟ್ ಅಲ್ಲಿ ಬಂದಿರೋದು ಎಷ್ಟೆಷ್ಟು ಏನೇನು ಲೆಕ್ಕ ಜಮಾ ಕೊಡ್ತಾರೆ, ನಿಲ್ಸ್ಕೋಬಹುದು. ಈ ಮುನ್ಸಿಪಲ್ ಆಫೀಸ್ ಈ ಮೀಟಿಂಗ್ ಹಾಲ್ ಹಿಂಗಿರ್ಲಿಲ್ಲ. ಇವೆಲ್ಲ ಮೊದಲು ಬರೀ ನಾವು ಶಾಮಿಯಾನ ಅಂಗಡಿಯಿಂದ ಚೇರ್ಗಳು ತರಿಸ್ಕೊಂಡು ವ್ಯವಸ್ಥೆ ಮಾಡ್ತಾ ಇದ್ವಿ. ಒಂದು ಶ್ರೀನಿವಾಸಪುರ ಭವಿಷ್ಯ ನಿರ್ಧಾರ ಮಾಡಿದಾಗ ಆಯ್ತು. ಒಂದು ರಸ್ತೆ ಇರಬೇಕಾ, ಒಂದು ಚರಂಡಿ ಇರಬೇಕಾ, ಒಂದು UGD ಇರಬೇಕಾ, ಒಬ್ಬ ಸದಸ್ಯ ಏನಾಗಬೇಕು, ಕಾನೂನು ಹೆಂಗೆ ರೂಪಿಸಬೇಕು ಅಂತ ನಾವು ಮೀಟಿಂಗ್ ಹಾಲ್ ಹಿಂಗೆ ಇರಬಾರ್ದು ಅಂತ ಹೇಳ್ಬಿಟ್ಟು ಇದನ್ನ ಮುನ್ಸಿಪಲ್ ಗ್ರಾಂಟ್ ಅಲ್ಲೇ ಮಾಡೋದು. ಇದೆಲ್ಲ ನಾವು ಹೇಳ್ತಾ ಇದೀವಲ್ಲ, ಲಾಂಗ್ ಟರ್ಮ್ ಪೀರಿಯಡ್ ಅಲ್ಲ. ಈ ಡಿಸಿಷನ್ಸ್ ತಗೊಂಡು ಇದು ಅಪ್ರೂವ್ ಮಾಡಿ ಟೆಂಡರ್ ಮಾಡೋದಕ್ಕೆ ಒಂದು ತಿಂಗಳು ಹೋಗುತ್ತೆ ಅಂತ ನಾವು ಮಾಡೋದೆಲ್ಲ 11 to 12 months ಒಳಗಡೆ ಈ ಕಾಮಗಾರಿಗಳೆಲ್ಲ ಮುಗಿಸಿದ್ವಿ ಅಂದ್ರೆ ನಮ್ಮ ಸದಸ್ಯರ ಸಹಕಾರ, ಸ್ಟಾಫ್ ಸಹಕಾರ ಎಷ್ಟಿತ್ತು ಅನ್ನೋದು ನೀವೆಲ್ಲ ಗ್ರಹಿಸಬಹುದು. ಇದು ನಾನು ಯಾವತ್ತು ಬೀಳ್ಕೊಡುಗೆ ಸಮಾರಂಭ ಅಂತ ನಾನು ಅನ್ಕೊಂಡಿಲ್ಲ. ಎಲ್ಲ ಸದಸ್ಯರು ಇದೇ ರೀತಿ ಉದ್ದೇಶ ಚೆನ್ನಾಗಿದ್ದು ಊರು ಚೆನ್ನಾಗಿ ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿರೋರು ಇವೆಲ್ಲ. ಆದ್ರಿಂದ ಇವತ್ತೇನು ಮುಕ್ತಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು, ನಾನು ಅನ್ಕೊಂಡೆ ಇಲ್ಲಪ್ಪ, ಈ ಮುಕ್ತಾಯ ಆಗಬಾರ್ದು, ಎಲ್ಲರಿಗೂ ಒಂದು ಗೌರವವಾಗಿ ನಾವು ಶ್ರೀನಿವಾಸಪುರದಲ್ಲಿ ಏನ್ ಮಾಡಿದೀವಿ ಅಂತ ಎಲ್ಲರೂ ತಿಳಿಬೇಕು. ಎಲ್ಲರೂ ತಿಳಿಸ್ಬಿಟ್ಟು ಯಾಕಂದ್ರೆ ಎಲ್ಲರೂ ಕೇಳ್ತಾರೆ, ಯಾ ಆಪ್ಕಾ ಪೀರಿಯಡ್ ಮೇ ರಾಸ್ತಾ ನಹೀ ಹುವಾ, ಯೇ ಕಾಮ್ ನಹೀ ಹುವಾ ಅಂತ. ರಾಸ್ತಾ ಮಾಡೋದಕ್ಕೂ 2018ರಲ್ಲಿ ನಮ್ಗೆ ಬಂದಿರೋದು 15 ಕೋಟಿ ಸ್ಪೆಷಲ್ ಗ್ರಾಂಟ್. ಇವತ್ತವರೆಗೂ ಶ್ರೀನಿವಾಸಪುರಕ್ಕೆ ಅಲಾಟ್ಮೆಂಟ್ ಆಗಿಲ್ಲ. ನಾಲ್ಕು ಸತಿ ಆಯ್ತು, ಲಾಸ್ಟ್ ಇಯರ್ FD ಇಂದ ಕ್ಲಿಯರ್ ಆಗಿದೆ ಅಂತಾರೆ. ನೋಡೋಣ, ಅದು ಯಾರ್ಯಾರು ಏನಾದ್ರು ಲೂಪಲ್ಸ್ ನೀವು ತಗೋಬಹುದು, ಯಾರು ಏನ್ ಮಾಡಿದ್ರು ಅನ್ನೋದು. ಅವತ್ತು ಅಷ್ಟೇ ಸದಸ್ಯರೆಲ್ಲ ಯಾವ ಕಾಮಗಾರಿಗಳಾಗಲಿ, ಒಂದು ರಸ್ತೆ ಆಗಲಿ, ನಮ್ಮ ಆನಂದಣ್ಣ ಆದ್ರೆ ಲೆಫ್ಟ್ ಅಂಡ್ ರೈಟ್ ಊರಿಗೆ ಒಂದು ರೋಡ್ ಹಾಕೋದು ಸಾಕು, ನೀನ್ ಕಿತ್ಬಿಡು ರೋಡ್, ನಾವು ಏನೋ ಒಂದು ಆಗಲಿ, ನೀನ್ ತೆಗೆದಿದ್ರೆ ಆಗುತ್ತೆ ಅಂತ ಪ್ರಯತ್ನ ಮಾಡ್ತಾ ಇದ್ರು. ಇವತ್ತು ಆ ಮಾಡಕ್ಕಾಗಲಿಲ್ಲ. ಆ ಪ್ರಯತ್ನಗಳೆಲ್ಲ ನಾವು ಮುಂದುವರಿಸಿದ್ವಿ. ನಮ್ಮ ಸಮಯ ಅಭಾವ ಅಷ್ಟೇ. ಇನ್ನು ಮ್ಯಾಕ್ಸಿಮಮ್ 15 ಕೋಟಿಗೂ ನಾವು ಏನು ಪ್ರಯತ್ನ ಮಾಡಿಲ್ಲ ಅನ್ನೋಂಗಿಲ್ಲ. 15 ಕೋಟಿ FD ಇಂದ ಸ್ಯಾಂಕ್ಷನ್ ಮಾಡಿಸಿ ಇವತ್ತು DC ಆಫೀಸಲ್ಲಿದೆ. ಅದನ್ನ ಟೆಂಡರ್ ಮಾಡೋದಕ್ಕೆ DC ಅವರಿಂದ ಮುಂದುವರಿಸಬೇಕಾಗಿದೆ. ಅಷ್ಟರಲ್ಲಿ ನಮ್ಮ ಟರ್ಮ್ ಮುಗಿತಾ ಇದೆ. ಬಟ್ ಆ ಕಾಮಗಾರಿ ಅಂತೂ ಹಾಗೆ ಆಗುತ್ತೆ. ಆ ಕಾಮಗಾರಿಗಳಿಂದ ಸುಮಾರು ನಲ್ಲಪಲ್ಲಿ ರೋಡ್ ಆಗ್ಬೋದು, ಈ ಕಡೆ ಕೊಳ್ಳೂರು ರೋಡು, ಶ್ರೀನಿವಾಸಪುರದಿಂದ ಗೊಳ್ಳೂರು ಹೋಗೋ ರೋಡ್ UGD ಅವರು ಕಿತ್ಬಿಟ್ಟು ಹಾಳಾಗೋಗಿದೆ. ಅದ್ರದ್ದು ಸುಮಾರು ಸತಿ ನಾವು ಮೀಟಿಂಗ್ ಮಾಡಿದ್ವಿ, ಬಟ್ ಮಾಡೋದು ಹಣದ ಕೊರತೆ. ಅದನ್ನ ಇಮಿಡಿಯೇಟ್ ಆಗಿ ಆ ಫಂಡ್ಸ್ ಅಲ್ಲಿ ಇಟ್ಕೊಂಡು ಸುಮಾರು 1 ಕೋಟಿ ಅದಕ್ಕೆ ಮೀಸಲಿಟ್ಟಿದೀವಿ. ನಲವತ್ತೈದು ರೋಡ್ 1 ಕೋಟಿ ಮೀಸಲಿಟ್ಟಿದೀವಿ. ಇಂಡೋರ್ ಸ್ಟೇಡಿಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ನಾವು ಈಗ ನೀವೇ ನೋಡ್ತಾ ಇರ್ತೀರ, ಶಟಲ್ ಕಾಕ್ ಆಡ್ಬೇಕಂದ್ರೆ ಇಂಡೋರ್ ಸುಮಾರು ಜನ ಹೋಗ್ತಾರೆ, ಚಿಂತಾಮಣಿಗೂ ಇಂಡೋರ್ ಆಡ್ಕೊಂಡು ಬರ್ತಾ ಇದ್ದಾರೆ. ಆ ಶಟಲ್ ಕಾಕ್ ಇಂಡೋರ್ ಕೋರ್ಟ್ ಆಗಬೇಕು ನಮ್ಮ ಸ್ಟೇಡಿಯಂ ಅಲ್ಲಿ ಅಂತ ಹೇಳ್ಬಿಟ್ಟು ಮಾಡಿದೀವಿ. ಎಲ್ಲ ಕಡೆ ವರ್ಕೌಟ್ಸ್ ಆಗಿದೆ, ಮೀಟಿಂಗ್ ಅಲ್ಲಿ ಪಾಸ್ ಮಾಡಿದೀವಿ. ಮೀಟಿಂಗ್ ಕ್ಲಿಯರ್ ಆಗಿರೋದ್ರಿಂದ ಸಮಯ ಅಭಾವದಿಂದ ಅದು ಮುಂದುವರಿತಾ ಇದೆ. ಇಲ್ಲಾಂದ್ರೆ ನಾವೇ ಅದನ್ನು ಗುದ್ಲಿ ಪೂಜೆ ಮಾಡಿ ಕೊಡ್ತಾ ಇದ್ವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಪೌರ ಕಾರ್ಮಿಕರು. ಇವತ್ತು ಶ್ರೀನಿವಾಸಪುರ ಪುರಸಭೆಯ ಜೀವನಾಡಿ ಯಾವ್ದಾದ್ರು ಇದೆ ಅಂದ್ರೆ ಅಧಿಕಾರಿ ವರ್ಗ ಅಲ್ಲ, ಅದು ಪೌರ ಕಾರ್ಮಿಕ ವರ್ಗ. ಏನೇ ಆಗಲಿ ಅವ್ರು ಚೆನ್ನಾಗಿರ್ಬೇಕು, ಅವರಿಂದ ಊರು ಸ್ವಚ್ಛ ಆಗೋದಾಗ್ಲಿ, ನಮಗ್ ಮರ್ಯಾದೆ ಬರೋದಾಗ್ಲಿ, ನಮ್ಮ ಚೀಫ್ ಆಫೀಸರ್ ಮರ್ಯಾದೆ ಆಗ್ಲಿ, ಇಲ್ಲ ಲೀಡರ್ ಅನ್ಸ್ಕೊಂಡಿರೋ ಮರ್ಯಾದೆ ಬರೋದು ಎಲ್ಲಿಂದ ಅಂದ್ರೆ ನಮ್ಮ ಪೌರ ಕಾರ್ಮಿಕರಿಂದ. ಅಷ್ಟು ಬಿಟ್ರೆ ಇನ್ಯಾರಿಂದ ಬರೋದು ಸಾಧ್ಯವಿಲ್ಲ. ನಾವಿಂತ 100 ಪ್ರಾಜೆಕ್ಟ್ ತಂದ್ರೇನು ಊರು ಸ್ವಚ್ಛತೆ ಮಾಡಿಲ್ಲ ಅಂದ್ರೆ ಹದಗೆಟ್ಟೋಗೋದು ಸತ್ಯ. ನಿಮ್ಮ ಪೌರ ಕಾರ್ಮಿಕ, ನಮ್ಮ ಪೌರ ಕಾರ್ಮಿಕರಿಗೆ ಎಲ್ಲಾ ರೀತಿಯ ಸಹಕಾರ ನನ್ನ ಕಡೆಯಿಂದ ಆಗಿದೆ. ಎಲ್ಲದಕ್ಕೂ ಮಿಂಚಿ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅದು ಹಿಂದಿನ ತಿಂಗಳು ಆಗಿತ್ತು. ಅದು ಜಾಗ ಒಂದು ಏನೋ ಲಿಟಿಗೇಷನ್ ಆಗಿಬಿಟ್ಟು ಅದು ಮತ್ತೆ ಪೋಸ್ಟ್ಪೋನ್ ಆಗಿತ್ತು. ಮತ್ತೆ ಹಿಂದಿನ ವಾರ ನಮ್ಮ DC ಅವರೆಲ್ಲ ಮಾತಾಡಿ ಮತ್ತೆ ಟೆಂಡರ್ ಕಾಲ್ ಮಾಡಿದ್ವಿ. ಜಾಗ ಐಡೆಂಟಿಫೈ ಆಗಿದೆ. ಟೆಂಡರ್ ಮೋಸ್ಟ್ಲಿ ಈ 15 ಓಪನ್ ಆಗುತ್ತೆ. 15 ದಿವಸ ಟೆಂಡರ್ ಕರೆದಿದ್ದಾರೆ, ಕರೆಕ್ಟ್ ಅಲ್ವಾ? ಈ 15ನೇ ತಾರೀಕು ಓಪನ್ ಆಗುತ್ತೆ. ಅದರಲ್ಲಿ 33 ಮನೆಗಳು ನಮ್ಮ ಪೌರ ಕಾರ್ಮಿಕರು ಯಾರು ಕಾಯಂ ನೌಕರರಿದ್ದಾರೆ ಅವ್ರಿಗೆಲ್ಲ ಅಲಾಟ್ಮೆಂಟ್ ಆಗುತ್ತೆ. ಅದು ಗುದ್ಲಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಸಮಯ ಅಭಾವ, ಬಟ್ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅಡಿ ನಿಮ್ಮ ಮನೆಗಳು ಕಸಿಕೊಳ್ಳಕ್ಕೆ ಸಾಧ್ಯವೇ ಇಲ್ಲ. ಟೆಂಡರ್ ಆಗಿದೆ, ಟೆಂಡರ್ ಅಲಾಟ್ಮೆಂಟ್ ಆಗಿದೆ, ಜಾಗ ಐಡೆಂಟಿಫೈ ಮಾಡಿದೀವಿ. ಜಾಗ ಇದು ಮುಂಚೆ ಐಡೆಂಟಿಫೈ ಮಾಡಿ ಇದ್ದು ಒಂಚೂರು ಏನು ಪಕ್ಕದ CSI allotment ಮಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಪೆಂಡಿಂಗ್ ಆಗಿತ್ತು. ಬಟ್ ಈಗ ಹಂಗಾಗಿಲ್ಲ. 100% ನಿಮಗೆ ಜಾಗ ಅಲಾಟ್ಮೆಂಟ್ ಆಗಿದೆ. 15ನೇ ತಾರೀಕು ಓಪನ್ ಆಗುತ್ತೆ. ನಾನು ನಮ್ಮ ಅಧಿಕಾರಿ ವರ್ಗದಲ್ಲಿ ಏನ್ ಕೇಳ್ಕೊತೀನಿ ಅಂದ್ರೆ, ಯಾರು ಜೆನ್ಯೂನ್ ಆಗಿ ಪೌರ ಕಾರ್ಮಿಕರಾಗಿದ್ರು ಅವ್ರ ಅಲಾಟ್ಮೆಂಟ್ ಫಸ್ಟ್ ಕೊಡಿ. ಯಾಕೆಂದ್ರೆ ನಾವು ಇರ್ತೀವಿ ಇರಲ್ವೋ ಅದು ಬಿಟ್ಟಿರೋದು ನಿಮಗೆ. ಬಟ್ ಅಧಿಕಾರಿ ವರ್ಗದಲ್ಲಿ ನಿಮಗೆ ಶಾಶ್ವತ. ಪೌರ ಕಾರ್ಮಿಕರ ವಿಚಾರದಲ್ಲಿ ಯಾವುದೇ ರಾಜಕೀಯ ಆಗಿಲ್ಲ, ಅವರವ್ರ ಮನೆಗಳು ಅಲಾಟ್ಮೆಂಟ್ ಮಾಡಿ ದಯವಿಟ್ಟು ಅವ್ರಿಗೆ ಹಸ್ತಾಂತರ ಮಾಡಬೇಕು ವಿನಂತಿ ಮಾಡ್ತೀನಿ. ನಾವು ಈಗ ಆಗ್ತಾ ಇದ್ದೀವಿ ಉಡುಪಿ ಕೆರೆ ಇದೆ. ನಿಮ್ಗೆ ಗೊತ್ತೋ ಇಲ್ವೋ, ನಾನು ಒಂದು ತಿಂಗಳ ಹಿಂದ್ಗಡೆ ನಾನು ಹೋಗಿದ್ದೆ. ಕೆರೆಗೆಲ್ಲ ಅದು ಸೇರ್ಬಿಟ್ಟಿದೆ ನೀರು, ಗಲೀಜು. ಆ ಕೆರೆಗೆಲ್ಲ ಹೋಗಿ ಆ ಎತ್ತ ಅದು ಬ್ಲಾಕ್ ವಾಟರ್ ಆಗ್ಬಿಟ್ಟು ಅವರೆಲ್ಲ ಒಂದು ಈ ಸಾರಿ ಆಗ್ಬಿಟ್ಟಿದೆ ಅಂತ ಮಾಡೋದು ಅಂತ ಹೇಳಿದ್ರು. ನಮಗೆ ಆ ದೃಷ್ಟಿ ಈಗ 5 ಎಕರೆ SWM site ಅಂತ ಹೇಳ್ಬಿಟ್ಟು ಎಲ್ಲೂರ ಹತ್ರ ಗ್ರಾಂಟ್ ಆಗಿದೆ. ಅಲ್ಲಿ ನಾವು ಆಲ್ರೆಡಿ ಮಿಷನರಿ ಇನ್ಸ್ಟಾಲೇಷನ್ ಮಾಡಿದ್ವಿ. ಕಾಮಗಾರಿಗಳು ಮುಕ್ಕಾಲು ಭಾಗ ಎಲ್ಲ ಕಾಮಗಾರಿಗಳಾಗಿದೆ. ಇನ್ನು MRF ಅವ್ರದ್ದು ಒಂದು ದೊಡ್ಡ ಶೆಡ್ ಒಂದು ಆಗಬೇಕಾಗಿತ್ತು, ಅದು ಕಾಮಗಾರಿ ಪೆಂಡಿಂಗ್ ಇದೆ, ಇದೆಲ್ಲ ಕ್ಲಿಯರ್ ಆಗಿದೆ. ಶ್ರೀನಿವಾಸಪುರ ಜನತೆಯಲ್ಲಿ ನಮ್ಮದೊಂದು ವಿನಂತಿ, ಅದೇನಂತಾರಲ್ಲ, ಪ್ಲಾಸ್ಟಿಕ್ ನಿಮ್ಗೆ ಎಷ್ಟು ಹೇಳಿದ್ರೇನು ಅದು ಜೀವನದ ಒಂದು ಶೈಲಿ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ರೆ ಪ್ಲಾಸ್ಟಿಕ್ ನಿಮ್ಮ ಜೊತೆಗೆ ಇರಬೇಕು ಮೊಬೈಲ್ ಇದ್ದರೆ. ಅದಕ್ಕೆ ಒಂದೇ ತಂತ್ರ, ಅದೇ RRR ಅಂತಾರೆ, ರೆಡ್ಯೂಸ್, ರೀಯೂಸ್, ರೀಸೈಕಲ್ ಅಂತ. ಅದು ಮಾತ್ರ ಪುರಸಭೆ ಜನತೆ ಪಾಲಿಸಬೇಕು. ಸದಸ್ಯರಾಗಿ ನಾವು ಎಷ್ಟೇ ಹೇಳಿದ್ರು ಸ್ವಚ್ಛತೆ ವಿಚಾರದಲ್ಲಿ ನಿಮ್ಮ ಕಾಳಜಿ ಇಲ್ಲ ಅಂದ್ರೆ ಏನೂ ಆಗಲ್ಲ. ಪುರಸಭೆ ಜನತೆಯಲ್ಲಿ ಒಂದೇ ವಿನಂತಿ, ಎಲ್ಲ ಮಾಲೀಕರಿಗೂ ವರ್ತಕರಿಗೂ ನೀವು ಎಚ್ಚರಿಕೆ ಆಗ ತಗೊಳ್ಳಿ, ಇಲ್ಲ ನಿಮ್ಮ ಮುಂದಿನ ಪೀಳಿಗೆ ನೀವು ಮಾಡ್ತಾ ಇರೋ ಉಪಕಾರ ಮಾಡ್ಕೊಳ್ಳಿ. ಪ್ಲಾಸ್ಟಿಕ್ ಎವ್ರಿ ಡೇ SWM site ಅಲ್ಲಿ ಏನಿಲ್ಲ ಅಂದ್ರೆ 3 ಇಲ್ಲ 4 ಟನ್ ಪ್ಲಾಸ್ಟಿಕ್ ಬಂದು ಬೀಳ್ತಾ ಇದೆ. ಆ ಪ್ಲಾಸ್ಟಿಕ್ ಅನ್ನು ರಿಸೈಕಲ್ ಮಾಡಕ್ ಆಗದಿದ್ರೆ ಇವತ್ತೇನು ಪೊಲ್ಯೂಷನ್ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾವ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಮ್ಯಾಕ್ಸಿಮಮ್ ರಿಸೈಕಲ್ ಮಾಡಕ್ಕೆ ಯೂಸ್ ಮಾಡಿ, ಇಲ್ಲ ರೀಯೂಸ್ ಮಾಡಕ್ಕೆ ಯೂಸ್ ಮಾಡಿ, ರೆಡ್ಯೂಸ್ ಮಾಡಿ. ಫಸ್ಟ್ ಪ್ಲಾಸ್ಟಿಕ್ ಯೂಸ್ ಮಾಡೋದನ್ನ 100% ರೆಡ್ಯೂಸ್ ಮಾಡಿ. ಇದೆಲ್ಲ ನಮ್ಮ ಪುರಸಭೆ ವತಿಯಿಂದ ಹಾಗೂ ಅಧ್ಯಕ್ಷರ ವತಿಯಿಂದ ನಿಮಗೆ ಮನವಿ ಅಂತ ಹೇಳಿ ಪ್ಲಾಸ್ಟಿಕ್ ರೆಡ್ಯೂಸ್ ಮಾಡಿ. ಇದೊಂದು ವಿನಂತಿ ನಾನು ನಿಮಗೆ ಕೇಳ್ಕೊಂತ ಇರೋದು. ಇನ್ನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ರೆ. ಎಸ್, ನಿಮ್ಮಿಂದ ನಿಮ್ಮ ಜೊತೆಗೆ ಏನು ನಾವು ಕಾಲ ಕಳೆದಿದ್ದೀವಿ 5 ವರ್ಷ ಪುರಸಭೆ ಸದಸ್ಯರಾಗಿ, ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ. ಶ್ರೀನಿವಾಸಪುರ ಜನತೆ ನಮ್ಮನ್ನೇನು ಆಯ್ಕೆ ಮಾಡಿ ಕಳಿಸಿದ್ದಾರೆ, ಮನಸ ವಾಚ ಕರ್ಮ ನಾವು ಕೆಲಸ ಮಾಡಿದೀವಿ ಅಂತ ನಾನು ಭಾವಿಸ್ತಾ, ಉದ್ದೇಶ ಚೆನ್ನಾಗಿ ಇಟ್ಕೊಂಡು, ಯಾರಿಗೂ ತೊಂದರೆ ಕೊಡೋ ಉದ್ದೇಶ ಇಟ್ಕೊಂಡಿಲ್ಲ, ಕೆಲಸ ಮಾಡಿದೀವಿ. ಶ್ರೀನಿವಾಸಪುರ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ನಮಗೆ ಕೂಡಿಸಿರೋದಕ್ಕೆ, ನಮಗೆ ಈ ಅಧಿಕಾರ ಕೊಟ್ಟಿರೋದಕ್ಕೆ, ಹಾಗೂ ನನಗೂ ಅಷ್ಟೇ ಎಸ್ಪೆಷಲಿ ಕಟ್ಟೆಕೆಳಗಿನಪಾಳ್ಯ ಜನ ಇವತ್ತು ನಾನು ಆಯ್ಕೆ ಮಾಡಿರೋದಕ್ಕೆ ನಾನು ಕೂತಿರೋದು. ಕಟ್ಟೆಕೆಳಗಿನಪಾಳ್ಯ ಜನತೆಗೆ ಮತ್ತೆ ನಾನು ಹಾಗೂ ನಮ್ಮ ಎಲ್ಲಾ ಸದಸ್ಯರ ಪರವಾಗಿ ಶ್ರೀನಿವಾಸಪುರ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ನಾವೇನು ಈ 5 ವರ್ಷ ಕಾರ್ಯನಿರ್ವಹಿಸಿದೀವಿ, ನಮ್ದು ಏನಾದ್ರು ಆಗು ಹೋಗುಗಳ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನೇನಾದ್ರು ಆಗು ಹೋಗುಗಳಿದ್ರೆ ಇನ್ನ ನಾವು ಇರ್ತೀವಿ, ನಮ್ಮ ಚೀಫ್ ಆಫೀಸರ್ ಇರ್ತಾರೆ, ನಾವು ಕೆಲಸ ಮಾಡೋದು, ಜನಸೇವೆ ಮಾಡೋದು, ಯಾವಾಗೂ ಜನರ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.